ಹಲೋ, ನಮಸ್ಕಾರ viewers, welcome back to Trip to Malnad. ನಾನು ನಿಮ್ಮ ಮಲ್ನಾಡ್ ಹುಡುಗಿ ಶ್ರುತಿ. ಇದು two thousand twenty six first vlog ನನ್ನ ಯೂಟ್ಯೂಬ್ ಚಾನಲಲ್ಲಿ ಲಾಲ್ಬಾಗ್ ಫ್ಲವರ್ ಶೋ. ಸೊ ಈ ಲಾಲ್ಬಾಗ್ ಫ್ಲವರ್ ಶೋ ನಿಮಗೆ ಜಾನ್ವರಿ ಫೋರ್ಟೀನ್ತಿಂದ ಜಾನ್ವರಿ ಟ್ವೆಂಟಿ ಸಿಕ್ಸ್ ತನಕ ನಡೀತಾ ಇದೆ. ಸೊ ನಾನು ವಿಸಿಟ್ ಮಾಡಿದ್ದು January twenty fifth. So visiting times ಬಗ್ಗೆ ನೀವು ನೋಡಬೇಕು ಅಂತ ಹೇಳಿದ್ರೆ, ನೀವು ಬೆಳಿಗ್ಗೆ ವಾಕರ್ಸ್ ಆಗಿ ವಿಸಿಟ್ ಮಾಡಿದ್ರೆ ಸಿಕ್ಸ್ ಓ ಕ್ಲಾಕ್ಗೆ ವಿತೌಟ್ ಟಿಕೆಟ್ ಒಳಗಡೆ ಹೋಗ್ಬೋದು. ಬಟ್ ಏನಪ್ಪ ನೀವು ಅಂದರೆ, ಗಾಜಿನ ಮನೆನ ನೀವು ಎಂಟ್ರಿ ಆಗಬೇಕು ಅಂತ ಹೇಳಿದ್ರೆ ನೀವು ಮ್ಯಾಂಡೇಟ್ರಿ ಆಗಿ ಟಿಕೆಟ್ ತೊಗೊಂಡ್ಲೇಬೇಕು, ನೀವು ಯಾವುದೇ ಟೈಮಿಂಗ್ಸಲ್ಲಿ ಹೋದರೆ. ಬಟ್ ಇದಾದಮೇಲೆ ನೀವು ನೈನ್ ಓ ಕ್ಲಾಕ್ ಮೇಲ್ಗೆ ಲಾಲ್ಬಾಗ್ ಎಂಟ್ರಿ ಆಗ್ತೀನಿ ಅಂತ ಹೇಳಿದ್ರೆ ದೊಡ್ಡವ್ರಿಗೆ ಏಯ್ಟಿ ರುಪೀಸು, ಚಿಕ್ಕವ್ರಿಗೆ ತರ್ಟಿ ರುಪೀಸ್ ಟಿಕೆಟ್ನ ತೊಗೊಬೇಕಾಗತ್ತೆ. ಸ್ಕೂಲ್ ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್ ಇದೆ, ಬಟ್ ಸ್ಕೂಲ್ ಮಕ್ಕಳು ಇದರಲ್ಲಿ ಯೂನಿಫಾರ್ಮಲ್ಲಿ ಇರಬೇಕು. ಸೊ ಆನ್ಲೈನ್ ಟಿಕೆಟನ್ನು ಅವೈಲೇಬಲ್ ಇದೆ ಹಸಿರು ಕರ್ನಾಟಕ ಪೋರ್ಟಲಲ್ಲಿ, ನೀವು ಅಲ್ಲೂ ಒಂದ್ಸರಿ ಚೆಕ್ ಮಾಡ್ಬೋದು. ಆ್ಯಂಡ್ ಮೈನ್ ಥೀಮ್ ಇಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಏನಪ್ಪ ಇದ್ದಿದ್ದು ಅಂದರೆ, ನಮ್ಮ ಊರಿನ ಕವಿಗಳಾದಂಥ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರಂತ ಅವರ ಜೀವನದ ಬಗ್ಗೆ, ಅವ್ರದ್ದು ಸಂಬಂಧಪಟ್ಟ ವಸ್ತುಗಳ ಬಗ್ಗೆ ಎಲ್ಲ ಈ ಸರಿ ನಾವು ಥೀಮ್ ಇಟ್ಕೊಂಡಿದ್ರು. ಸೊ ಮೈನ್ ಆಗಿ ನಾನು ಮಲ್ನಾಡ್ ಹುಡುಗಿಯಾಗಿ ನಮ್ಮೂರ್ ಥೀಮು ಇಲ್ಲಿ ನಡೀತಾ ಇದೆ ಅಂದ್ರೆ ಹೇಗೆ ಬಿಡೋಕ್ಕಾಗತ್ತೆ? ಸೊ ಅದಕ್ಕೋಸ್ಕರ ವಿಸಿಟ್ ಮಾಡಿದೆ. ಆ್ಯಂಡ್ ಮೈನ್ ಥಿಂಗ್ ನನಗೆ ಇಲ್ಲಿ ಹೈಲೈಟ್ ಆಗಿದ್ದೆ ಏನಂತ ಹೇಳಿದ್ರೆ, ನಮ್ಮೂರು ಅಂದರೆ ಕೊಟ್ಟಿಗೆಹಾರದಲ್ಲಿರುವಂತಹ ಪೂರ್ಣಚಂದ್ರ ತೇಜಸ್ವಿನಿ ತೇಜಸ್ವಿ ಅವರ ಅನುಷ್ಠಾನ ಕೇಂದ್ರದ್ದು ಸೇಮ್ ಎಕ್ಸಾಕ್ಟ್ ಥೀಮ್ ಅನ್ನ ಇಲ್ಲಿ ಮಾಡಿದ್ರು. ಆಲ್ಮೋಸ್ಟ್ ಅಲ್ಲಿ ಒಳಗಡೆ ಎಂಟ್ರಿ ಆಗತಕ್ಕ ಹೇಗಿತ್ತಂದ್ರೆ ಅಲ್ಲಿಗೆ ಬಂದ್ಬಿಟ್ಟಿದೀವಿ ಅಂತ ಫೀಲ್ ಆಗುವಷ್ಟು ಅದಿತ್ತು. ಅದು ತುಂಬಾನೇ ಇಷ್ಟ ಆಯ್ತು. ಅಂಡ್ ಮೇನ್ ಥಿಂಗ್ ನಾನು ವ್ಲಾಗ್ನ ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದಕ್ಕೂ ಕಾರಣನೇ ಅದು. ಸೊ ಈ ಫ್ಲವರ್ ಶೋಲಿ ಹೈಲೈಟ್ಸ್ ಏನಪ್ಪಾ ಇತ್ತು ಅಂದ್ರೆ, ಆಲ್ಮೋಸ್ಟ್ ಆಲ್ ಫ್ಲೋರಲ್ ಪೇಂಟಿಂಗ್ಸು, ಸ್ಕೆಚಸ್ಗಳು ಎಲ್ಲಿ ಹೋದ್ರೂ ನಿಮಗೆ ಕಾಣಿಸ್ತಾ ಇತ್ತು. ಪೂರ್ಣಚಂದ್ರ ತೇಜಸ್ವಿ ಅವ್ರ ಬಗ್ಗೆ, ಕುವೆಂಪು ಅವ್ರ ಬಗ್ಗೆ, ಅವ್ರ ಫ್ಯಾಮಿಲಿ ಬಗ್ಗೆ ಅಂಡ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಫೋಟೋಸು, ಅವ್ರ ಚೈಲ್ಡ್ಹುಡ್ ಫೋಟೋಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು collections. Almost all more than two point five millions ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ಗಳನ್ನು ಯೂಸ್ ಮಾಡಿಬಿಟ್ಟು ಡೆಕೋರೇಷನ್ ಮಾಡಿದ್ರು. ಆ್ಯಂಡ್ ಇಲ್ಲಿ ನಿಮಗೆ ಮೋರ್ ದೆನ್ ಫೋರ್ ಹಂಡ್ರೆಡ್ ಬೇರ್ಗಳನ್ನು ಯೂಸ್ ಮಾಡಿ ಡಿಫ್ರೆಂಟ್ ಥೀಮ್ಸ್ಗಳಂದರೆ, ನಿಮಗೆ ನೋಡಿದಾಗ ಅದು ಒಂದು ಮನುಷ್ಯನ ಥರನೋ ಒಂದು ಪ್ರಾಣಿ ಥರನೋ ಈ ಥರ ಕಾಣೋ ಥರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಏನು ಸ್ಟ್ಯಾಚ್ಯೂ ಥರ ಇಟ್ಟಿದ್ರು. ಜೊತೆಗೆ ಇಲ್ಲಿ ಇದು ಫೋಟೋ ಗ್ಯಾಲರಿ ಮತ್ತೆ ಸ್ಟಾಲ್ಸ್ಗಳು, ಆಮೇಲೆ ಚಿಕ್ಕ ಚಿಕ್ಕ ಹುಳುಗಳನ್ನೆಲ್ಲ ಗುಂಡ್ ಪಿನ್ ಹಾಕ್ಬಿಟ್ಟು ಅದರಲ್ಲಿ ತೇಜಸ್ವಿ ಅವರ ಫೋಟೋ ಮಾಡಿದ್ರು. ಅದನ್ನು ತುಂಬಾ ಚೆನ್ನಾಗಿತ್ತು. Almost all last year two thousand twenty five Independence daily more than seven lakhs members ಲಾಲ್ಬಾಗ್ನ visit ಮಾಡಿದ್ರಂತೆ. ಬಟ್ ಈ ಸರಿ ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ಬಟ್ ಫೈನಲ್ ಕೌಂಟ್ ಇನ್ನೂ ನನಗಂತೂ ಯಾವ ಎಲ್ಲಿ ಹುಡ್ಕಿದ್ರು ಸಿಗ್ಲಿಲ್ಲ. ಆ್ಯಂಡ್ ಬೆಟರ್ ನೀವು ಲಾಲ್ಬಾಗ್ ಸಿದ್ದಾಪುರ ಗೇಟಿಂದ ಎಂಟ್ರಿ ಆದರೆ ನಿಮಗೆ ತುಂಬ ಈಸಿಯಾಗಿ ಆಕ್ಸೆಸ್ ಸಿಗುತ್ತೆ. ಸೊ ಮಿಸ್ ಮಾಡ್ದೇ ವಿಸಿಟ್ ಮಾಡಿ. I know ನಾನು ಲಾಸ್ಟ್ ಡೇ ನಿಮ್ಗೆ ಈ ವಿಡಿಯೋನ ಹಾಕ್ತಾ ಇದ್ದೀನಿ, ಬಟ್ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ಗೆ ಸಡನ್ ಹೋಗಿ ಪ್ಲಾನ್ ಮಾಡಿ ವಿಡಿಯೋಸ್ನ ಮಾಡಿದ್ವಿ. ಸೊ ಮಿಸ್ ಮಾಡಿದೆ ನೋಡಿ. ಆ್ಯಂಡ್ ಸ್ಟಾಲ್ಸ್ಗಳಂತೂ ಹೆಂಗೆ ಅಂತ ಹೇಳಿದ್ರೆ organic foods, organic fruits, flowers, ಏನೇನೋ ಹ್ಯಾಂಡ್ ಮೇಡ್ ಕ್ಲಾತ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಹೋದ್ರೆ ಹೊರಗಡೆ ಬರೋದಕ್ಕೆ ನಿಮ್ಮ ಮನಸ್ಸೇ ಆಗದಿರೋಷ್ಟು ಟೈಮ್ ಪಾಸ್ ಅಂತೂ ಆಯಿತು. ಆ್ಯಂಡ್ ಇದೆಲ್ಲ ಫ್ಲವರ್ ಶೋ ಆದಮೇಲೆ ಜಸ್ಟ್ ಒನ್ ಥಿಂಗ್ ಏನಂದರೆ, ತುಂಬ ಜನ ನನ್ನನ್ನು ಕೇಳ್ತಾ ಇದ್ರು ಯಾಕೆ ವ್ಲಾಗ್ಸ್ಗಳನ್ನು ಸಡನ್ ಆಗಿ ಸ್ಟಾಪ್ ಮಾಡಿದೆ, ಏನಾಯಿತು ಅಂತ ಹೇಳ್ಬಿಟ್ಟು. ನಾನು almost July two thousand twenty ಫೋರಲ್ಲಿ last ವಿಡಿಯೋನ ಅಪ್ಲೋಡ್ ಮಾಡಿದ್ದು. ಅದಾದಮೇಲೆ ಕಂಪ್ಲೀಟ್ ಆಗಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದನ್ನ ಸ್ಟಾಪ್ ಮಾಡಿದೆ. It does not meaning that ನಾವು ಟ್ರಾವೆಲ್ ಮಾಡ್ತಾ ಇಲ್ಲ ಅಥವಾ ಏನೋ ಆಗಿದೆ ಅಂತಲ್ಲ, ಟ್ರಾವೆಲ್ ಮಾಡ್ತಾ ಇದ್ವಿ. For some reason just break ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋಸ್ಗಳನ್ನ ಸ್ಟಾಪ್ ಮಾಡಿದ್ವಿ. ಅದ್ರ ಮಧ್ಯೆ ತುಂಬಾ ಪ್ಲೇಸ್ಗಳನ್ನ ಸುತ್ತಿದೀವಿ. ಸೊ ಅದ್ರದ್ದು ವಿಡಿಯೋಸ್ ಫುಟೇಜಸ್ ಎಲ್ಲ ಇದೆ, ಅದನ್ನ ರೆಗ್ಯುಲರ್ ಆಗಿ ಇನ್ನು ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿ. ಇಷ್ಟು ವರ್ಷ ಆಲ್ಮೋಸ್ಟ್ ಆಲ್ ಫೈವ್ ಇಯರ್ಸ್ ಅಲ್ಲಿ ನನ್ಗೆ ಏನ್ ಸಪೋರ್ಟ್ ಮಾಡಿದಿರಿ ಅದೇ ಸಪೋರ್ಟ್ನ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.